10. ಆರಿಫ್ ರಾಜ ಕೃತಿಕಾರರ ಕುರಿತು. ಹೊಸ ತಲೆಮಾರಿನ ಗಮನಾರ್ಹ ಕವಿಗಳಲ್ಲಿ ಒಬ್ಬರಾದ ಆರಿಫ್ ರಾಜ ಅವರು 2012ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. 1983ರ ಡಿಸೆಂಬರ್ 6 ರಂದು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಅರಕೇರಾ ಗ್ರಾಮದಲ್ಲಿ ಜನಿಸಿದ ಇವರು, ತಮ್ಮ ಶಾಲಾ ಶಿಕ್ಷಣವನ್ನು ತಮ್ಮ ಹುಟ್ಟೂರಿನಲ್ಲಿಯೇ ಪೂರೈಸಿದರು. ತರುವಾಯ, ದೂರ ಶಿಕ್ಷಣದ ಮೂಲಕ ಪದವಿ ಮತ್ತು ಸ್ನಾತಕೋತ್ತರ ಪದವಿಗಳನ್ನು ಪಡೆದರು. ಸುಮಾರು ಒಂದು ದಶಕದ ಕಾಲ ರಾಯಚೂರು ತಾಲೂಕಿನ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಉಪ್ರಾಳ್ ಕ್ಯಾಂಪ್ನಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವ ಆರಿಫ್ ರಾಜ ಅವರು ಪ್ರಸ್ತುತ ಬಾಗಲಕೋಟೆ ಜಿಲ್ಲೆಯ ಗವರ್ನ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜು, ಇಳಕಲ್ನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆರಿಫ್ ರಾಜ ಅವರ ಪ್ರಮುಖ ಕೃತಿಗಳೆಂದರೆ ಸೈತಾನನ ಪ್ರವಾದಿ 2006, ಜಂಗಮ ಫಕೀರನ ಜೋಳಿಗೆ 2009, ಬೆಂಕಿಗೆ ತೊಡಿಸಿದ ಬಟ್ಟೆ 2013, ನಕ್ಷತ್ರ ಮೋಹ 2017 ಮತ್ತು ಎದೆ ಹಾಲಿನ ಪಾಳಿ 2022 ಎಂಬ ಐದು ಕವನ ಸಂಕಲನಗಳು. ವಿಮರ್ಶಕರ ಅಭಿಪ್ರಾಯದಂತೆ, ಇವರ ಕವಿತೆಗಳಲ್ಲಿನ ತೀವ್ರ ಭಾವನೆಗಳು ಬಹುಸಾಂಸ್ಕೃತಿಕ ನೆಲೆಯಲ್ಲಿ ವಿಶಿಷ್ಟವಾದ ರೀತಿಯಲ್ಲಿ ವ್ಯಕ್ತಗೊಂಡಿವೆ. ದಾವಣಗೆರೆ, ಮಂಗಳೂರು, ಶಿವಮೊಗ್ಗ, ಮೈಸೂರು, ವಿಜಯಪುರದ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಹಾಗೂ ಕರ್ನಾಟಕ ಪಿಯು ಮಂಡಳಿಯ ಪ್ರಥಮ ಪಿಯುಸಿ ಪಠ್ಯಕ್ರಮ ಸೇರಿದಂತೆ ಅನೇಕ ವಿಶ್ವವಿದ್ಯಾಲಯಗಳ ಪಠ್ಯಕ್ರಮದಲ್ಲಿ ಇವರ ಕವಿತೆಗಳು ಸೇರ್ಪಡೆಗೊಂಡಿವೆ. ಇವರ ಕವಿತೆಗಳು ಭಾರತದ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಗುಜರಾತಿ, ಪಂಜಾಬಿ, ಅಸ್ಸಾಮಿ ಭಾಷೆಗಳ ಜೊತೆಗೆ ಇಂಗ್ಲಿಷ್, ಸ್ಪ್ಯಾನಿಷ್, ಪರ್ಷಿಯನ್, ಗ್ರೀಕ್ ಮತ್ತು ಟರ್ಕಿ ಭಾಷೆಗಳಿಗೂ ಅನುವಾದಗೊಂಡಿವೆ. ಮುಖ್ಯವಾಗಿ ಪ್ರಜಾವಾಣಿ ದೀಪಾವಳಿ ಕಾವ್ಯ ಸ್ಪರ್ಧೆ, ದಿನಕರ ದೇಸಾಯಿ ಪ್ರಶಸ್ತಿ, ಬೇಂದ್ರೆ ಪುಸ್ತಕ ಪ್ರಶಸ್ತಿ, ಗುಲ್ಬರ್ಗ ವಿಶ್ವವಿದ್ಯಾಲಯದ ಪುಸ್ತಕ ಬಹುಮಾನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅರಳು ಪ್ರಶಸ್ತಿ, ಸಂತ ಶಿಶುನಾಳ ಪ್ರಶಸ್ತಿ ಹಾಗೂ ಇತ್ತೀಚೆಗೆ 2024ರ ಕೋಲ್ಕತ್ತಾದ ಭಾರತೀಯ ಭಾಷಾ ಪರಿಷದ್ ಯುವ ಪುರಸ್ಕಾರ ಸಮ್ಮಾನ್ ಪ್ರಶಸ್ತಿ ಇವರಿಗೆ ಲಭಿಸಿವೆ. ಇದಲ್ಲದೆ, ಇವರ ಅನುವಾದಿತ ಕೃತಿಗಳು ಪರ್ಷಿಯನ್ ಭಾಷೆಯ ಭಾರತದ ಸಮಕಾಲೀನ ಕವಿತೆಗಳ ಸಂಗ್ರಹದಲ್ಲೂ ಪ್ರಕಟವಾಗಿವೆ. 2012ರಲ್ಲಿ ಕೇರಳದ ತ್ರಿವೇಂದ್ರಂನಲ್ಲಿ ನಡೆದ ಕೃತ್ಯ ಇಂಟರ್ ನ್ಯಾಷನಲ್ ಪೊಯ್ಟ್ರಿ ಫೆಸ್ಟಿವಲ್ನಲ್ಲಿ ಭಾಗವಹಿಸಿದ್ದ ಅವರು, 2022ರಲ್ಲಿ ಬಳ್ಳಾರಿಯಲ್ಲಿ ನಡೆದ ಸಂಗಮ ವಿಶ್ವಕವಿ ಸಮ್ಮೇಳನದ ಸಂಚಾಲಕರಾಗಿ ಕಾರ್ಯನಿರ್ವಹಿಸಿದ್ದರು. ಈ ಕಾವ್ಯೋತ್ಸವದಲ್ಲಿ ಭಾರತದ 23 ರಾಜ್ಯಗಳು ಮತ್ತು ಪ್ರಪಂಚದ 17 ದೇಶಗಳ ಕವಿಗಳು ಭಾಗವಹಿಸಿದ್ದರು. ಪ್ರಸ್ತುತ ಆರಿಫ್ ರಾಜ ಅವರು ಕನ್ನಡದ ಖ್ಯಾತ ಮಾಸಪತ್ರಿಕೆ ಮಯೂರ ದಲ್ಲಿ ಜಾಗತಿಕ ಯುವಕಾವ್ಯ ಅನುವಾದ ಸರಣಿಗಾಗಿ ದಕ್ಷಿಣ ಏಷ್ಯಾ, ಆಫ್ರಿಕಾ, ಮಧ್ಯಪ್ರಾಚ್ಯ ಹಾಗೂ ಲ್ಯಾಟಿನ್ ಅಮೆರಿಕಾದ ಯುವ ಕವಯತ್ರಿಯರ ಕಿರು ಪರಿಚಯ, ಕವನ ಅನುವಾದ ಮತ್ತು ಸಂದರ್ಶನಗಳನ್ನು ನೀಡುತ್ತಿದ್ದಾರೆ. 1. ಈ ಶಹರಾದಲ್ಲಿ ಈ ಗೋಡೆಗಳು ಆರಿಫ್ ಮರುಸೃಷ್ಟಿಸಿದ ಸಾರಾಂಶ. ಈ ಕವನವು ನಗರ ಜೀವನದಲ್ಲಿ ಅನುಭವಿಸುವ ಏಕಾಂಗಿತನ ಮತ್ತು ಕಳೆದುಹೋದ ಹಳ್ಳಿಯ ನೆನಪುಗಳನ್ನು ತೀವ್ರವಾಗಿ ಚಿತ್ರಿಸುತ್ತದೆ. ಕವಿ ನಗರದಾದ್ಯಂತ ಕೇವಲ ಗೋಡೆಗಳನ್ನು ಕಾಣುತ್ತಿದ್ದಾರೆ, ಆದರೆ ಅವರ ಮನಸ್ಸು ಹಳ್ಳಿಯ ಗೋಡೆಗಳನ್ನು ನೆನಪಿಸಿಕೊಳ್ಳುತ್ತಿದೆ.
ಆ ಗೋಡೆಗಳು ಬಣ್ಣ, ಸುಣ್ಣ, ಬಿರುಕು ಮತ್ತು ಎತ್ತರದಲ್ಲಿ ಭಿನ್ನವಾಗಿದ್ದವು ಮತ್ತು ಅವುಗಳ ಮೇಲೆ ಆತ್ಮೀಯರ ಮುಖಗಳು ನೆಲೆಸಿದ್ದವು. ಆದರೆ ಈ ನಗರದ ಗೋಡೆಗಳಿಗೆ ಆ ಮುಖಗಳ ಪರಿವೆಯೇ ಇಲ್ಲ. ಇಲ್ಲಿ ಪರಿಚಿತ ಮುಖಗಳು ಅಪರಿಚಿತ ಗೋಡೆಗಳಂತೆ ಮತ್ತು ಅಪರಿಚಿತ ಮುಖಗಳು ಪರಿಚಿತ ಗೋಡೆಗಳಂತೆ ಭಾಸವಾಗುತ್ತವೆ. ನಗರದ ಗೋಡೆಗಳು ಯಾರಿಗೂ ಕೇಳದಂತೆ ಪಿಸುಗುಡುತ್ತಿವೆ. ರಾತ್ರಿಯ ಗೋಡೆಗಳ ಮೇಲೆ ಕಾಣುವ ಕವಿಯ ನಿರಾಶೆ ಮತ್ತು ಮರೆಯಾಗುತ್ತಿರುವ ನೆನಪುಗಳನ್ನು ಯಾರೂ ಅರಿಯಲಾರರು. ಅರ್ಧ ಬಿದ್ದು ವಾಲಿನಿಂತ ಗೋಡೆಗಳು ಪ್ರೀತಿಯಲ್ಲಿ ನೋವುಂಡ ಹೃದಯಗಳಂತೆ ಕಾಣುತ್ತವೆ. ತಮ್ಮ ಹಳ್ಳಿಯ ಮುಖವು ಬೇರೆಲ್ಲಿಯಾದರೂ ಎದುರಾದರೆ, ಅದನ್ನು ಈ ನಗರದ ಗೋಡೆಗಳ ಮೇಲೆ ಒಂಟಿಯಾಗಿ ಬಿಡಬೇಡಿ ಎಂದು ಕವಿ ಕೇಳಿಕೊಳ್ಳುತ್ತಾರೆ. ಕೆಲವು ಮುಖಗಳು ಮತ್ತು ಗೋಡೆಗಳು ಬೇಟೆ ನಾಯಿಗಳಂತೆ ನಮ್ಮನ್ನು ಹಿಂಬಾಲಿಸುತ್ತಲೇ ಇರುತ್ತವೆ ಎಂದು ಕವಿ ಹೇಳುತ್ತಾರೆ. ಕವನವು ನಗರ ಜೀವನದ ಯಾಂತ್ರಿಕತೆ, ಒಂಟಿತನ ಮತ್ತು ಹಳೆಯ ನೆನಪುಗಳ ನಿರಂತರ ಕಾಡುವಿಕೆಯನ್ನು ಗೋಡೆಗಳೆಂಬ ರೂಪಕದ ಮೂಲಕ ಕಟ್ಟಿಕೊಡುತ್ತದೆ. ಮರುಸೃಷ್ಟಿಸಿದ 10 ಅಂಕದ ಪ್ರಶ್ನೋತ್ತರ. ಪ್ರ 1. ಆರಿಫ್ ರಾಜ ಅವರ ಈ ಶಹರದಲ್ಲಿ ಈ ಗೋಡೆಗಳು ಕವನದಲ್ಲಿ ಗೋಡೆಯ ರೂಪಕವು ನಗರ ಜೀವನದ ಯಾವ ಮುಖ್ಯ ಆಶಯಗಳನ್ನು ಧ್ವನಿಸುತ್ತದೆ? ಕವನದ ಸಾಲುಗಳು ಮತ್ತು ವಿಮರ್ಶೆಯ ಅಂಶಗಳೊಂದಿಗೆ ವಿವರಿಸಿ. ಉತ್ತರ: ಆರಿಫ್ ರಾಜ ಅವರ ಈ ಶಹರದಲ್ಲಿ ಈ ಗೋಡೆಗಳು ಕವನವು ನಗರ ಜೀವನದ ಪ್ರಮುಖ ಆಶಯಗಳಾದ ಏಕಾಂಗಿತನ, ಅನಾಮಿಕತೆ ಮತ್ತು ಗತಕಾಲದ ನೆನಪುಗಳ ತೀವ್ರವಾದ ಕಾಡುವಿಕೆಯನ್ನು ಗೋಡೆಯೆಂಬ ರೂಪಕದ ಮೂಲಕ ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸುತ್ತದೆ. ಕವನವು ಪ್ರಾರಂಭವಾಗುವುದೇ ನಗರದ ಗೋಡೆಗಳ ದೃಶ್ಯಾವಳಿಯಿಂದ. ಈ ಶಹರದಲ್ಲಿ ಎಷ್ಟೊಂದು ಗೋಡೆಗಳು ಎಂಬ ಸಾಲು ನಗರದಲ್ಲಿ ಎಲ್ಲೆಲ್ಲೂ ಕೇವಲ ಭೌತಿಕ ಅಸ್ತಿತ್ವಗಳೇ ತುಂಬಿವೆ, ಆದರೆ ಆತ್ಮೀಯತೆ ಮತ್ತು ಸಂಬಂಧಗಳು ಮಾಯವಾಗಿವೆ ಎಂಬ ಭಾವನೆಯನ್ನು ಹುಟ್ಟುಹಾಕುತ್ತದೆ. ನಂತರ ಬರುವ ಬಿಟ್ಟು ಬಂದೆ ಎಷ್ಟೊಂದು ಗೋಡೆಗಳು ಊರಿಂದ ಊರಿಗೆ ಬೆನ್ನ ಹಿಂದೆ ಎಂಬ ಸಾಲು ಕವಿಯ ಅಲೆಮಾರಿ ಜೀವನ ಮತ್ತು ಸ್ಥಳಾಂತರದ ನೋವನ್ನು ಸೂಚಿಸುವುದರೊಂದಿಗೆ ಕಳೆದುಹೋದ ನೆನಪುಗಳ ಭಾರವನ್ನು ಹೊತ್ತೊಯ್ಯುತ್ತಿರುವ ಭಾವನೆಯನ್ನು ಮೂಡಿಸುತ್ತದೆ. ಕವಿ ನೆನಪಿಸಿಕೊಳ್ಳುವ ಹಳ್ಳಿಯ ಗೋಡೆಗಳು ಕೇವಲ ಕಲ್ಲು ಮತ್ತು ಗಾರೆಯಿಂದ ಕಟ್ಟಿದ ರಚನೆಗಳಲ್ಲ. ಬಣ್ಣ ಬಣ್ಣದ ಗೋಡೆಗಳು, ಸುಣ್ಣ ಸುಣ್ಣದ ಗೋಡೆಗಳು, ಬಿರುಕು ಬಿಟ್ಟ ಗೋಡೆಗಳು, ಎತ್ತರವಾದ ಗೋಡೆಗಳು, ಉತ್ತರವಿಲ್ಲದ ಗೋಡೆಗಳು ಎಂಬ ವಿವರಣೆಗಳು ಆ ಗೋಡೆಗಳ ವೈವಿಧ್ಯತೆಯನ್ನು ಮತ್ತು ಅವುಗಳೊಂದಿಗೆ ಹಾಸುಹೊಕ್ಕಾಗಿದ್ದ ಕವಿಯ ವೈಯಕ್ತಿಕ ಅನುಭವಗಳನ್ನು ಸೂಚಿಸುತ್ತವೆ. ಗೋಡೆಗೆ ನೇತು ಹಾಕಿದ ಆಪ್ತ ಮುಖಗಳೆಷ್ಟೋ ಈ ಶಹರದ ಗೋಡೆಗೆಲ್ಲಿ ಗೊತ್ತುಂಟು ಆ ಮುಖಗಳ ಲೆಕ್ಕ ಎಂಬ ಸಾಲು ಹಳೆಯ ಸ್ನೇಹ ಮತ್ತು ಪ್ರೀತಿಪಾತ್ರರ ನೆನಪುಗಳನ್ನು ತರುತ್ತದೆ. ನಗರದ ಅನಾಮಿಕ ಗೋಡೆಗಳಿಗೆ ಆ ಬೆಲೆ ಗೊತ್ತಿಲ್ಲ ಎಂಬುದು ನಗರ ಜೀವನದ ನಿರ್ಲಿಪ್ತತೆಯನ್ನು ಎತ್ತಿ ತೋರಿಸುತ್ತದೆ. ಇಲ್ಲಿ ಪರಿಚಿತ ಮುಖಗಳೆಲ್ಲ ಅಪರಿಚಿತ ಗೋಡೆಗಳು, ಅಪರಿಚಿತ ಮುಖಗಳೆಲ್ಲ ಪರಿಚಿತ ಗೋಡೆಗಳು ಎಂಬ ಸಾಲು ನಗರದಲ್ಲಿ ಸಂಬಂಧಗಳ ಸ್ವರೂಪವೇ ಬದಲಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಆತ್ಮೀಯರು ದೂರವಾದಂತೆ ಮತ್ತು ಅಪರಿಚಿತರೇ ಹತ್ತಿರವಾದಂತೆ ಭಾಸವಾಗುತ್ತದೆ. ಈ ಶಹರದ ಗೋಡೆಗಳು ಬೇರೆಯೇ, ಅವು ಯಾವತ್ತೂ ಚಲಿಸುತ್ತವೆ ಮತ್ತು ಪಿಸುಗುಡುತ್ತವೆ ಯಾರಿಗೂ ಕೇಳದ ಹಾಗೆ ಎಂಬ ಮಾತುಗಳು ನಗರದ ಗೋಡೆಗಳಿಗೆ ಒಂದು ರೀತಿಯ ಜೀವಂತಿಕೆಯನ್ನು ನೀಡುತ್ತವೆ, ಆದರೆ ಅವುಗಳ ಪಿಸುಮಾತುಗಳು ಯಾರಿಗೂ ಅರ್ಥವಾಗದ ಒಂಟಿತನದ ಸಂಕೇತವಾಗಿವೆ.
ಕವನದ ಕೊನೆಯಲ್ಲಿ ಬರುವ ಅರ್ಧ ಬಿದ್ದು ಇನ್ನರ್ಧ ವಾಲಿನಿಂತ ಈ ಶಹರದ ಗೋಡೆಗಳು ಎದೆ ತೂತು ಮಾಡಿಕೊಂಡು ಬಯಲಿಗೆ ಬಿದ್ದ ಪ್ರೇಮಿಗಳ ಹಾಗೆ ಎಂಬ ಹೋಲಿಕೆಯು ನಗರ ಜೀವನದಲ್ಲಿ ಪ್ರೀತಿ ಮತ್ತು ಸಂಬಂಧಗಳು ಎಷ್ಟರಮಟ್ಟಿಗೆ ದುರ್ಬಲಗೊಂಡಿವೆ ಎಂಬುದನ್ನು ತೋರ್ಪಡಿಸುತ್ತದೆ. ಮುಂದುವರೆದು, ನಿಮ್ಮ ಮುಖ ಇನ್ನಾವುದೋ ಊರಲಿ ನಿನಗೆ ಎದುರಾದರೆ ದಯಮಾಡಿ ಗೋಡೆಗಳ ಮೇಲೆ ಗೂಬೆ ಕೂರಿಸಬೇಡಿ, ಕೆಲವು ಮುಖಗಳೇ ಹೀಗೆ ಕ್ಷಮಿಸಿ, ಕೆಲವು ಗೋಡೆಗಳೇ ಹೀಗೆ ಬೇಟೆ ನಾಯಿಗಳ ಹಾಗೆ ಜೀವನ ಪರ್ಯಂತ ನಿಮ್ಮ ಬೆನ್ನು ಹತ್ತಿ ಬಂದು ಬಿಡುತ್ತವೆ ಎಂಬ ಸಾಲು ಗತಕಾಲದ ನೋವುಗಳು ಮತ್ತು ನೆನಪುಗಳು ನಮ್ಮನ್ನು ಎಂದಿಗೂ ಬಿಟ್ಟು ಹೋಗಲಾರವು ಎಂಬ ಕಟು ಸತ್ಯವನ್ನು ಹೇಳುತ್ತದೆ. ಹೀಗೆ, ಈ ಶಹರದಲ್ಲಿ ಈ ಗೋಡೆಗಳು ಕವನವು ಗೋಡೆಯೆಂಬ ರೂಪಕವನ್ನು ಬಳಸಿ ನಗರ ಜೀವನದ ಏಕಾಂಗಿತನ, ಕಳೆದುಹೋದ ಸಂಬಂಧಗಳ ನೆನಪುಗಳು ಮತ್ತು ಆಧುನಿಕ ಬದುಕಿನ ಅನಾಮಿಕತೆಯನ್ನು ಬಹಳ ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತದೆ. ಕವಿಯ ಸರಳ ಮತ್ತು ನೇರವಾದ ಭಾಷೆಯು ಓದುಗರ ಮನಸ್ಸಿನಲ್ಲಿ ಆಳವಾದ ಅನುಭವವನ್ನು ಮೂಡಿಸುತ್ತದೆ. ಮರುಸೃಷ್ಟಿಸಿದ ಟಿಪ್ಪಣಿಗಳು. ನಕ್ಷತ್ರ ಚಿಹ್ನೆ ಈ ಶಹರಾದಲ್ಲಿ ಈ ಗೋಡೆಗಳು. ಈ ಕವನವು ನಗರ ಜೀವನದ ಭಾವನಾತ್ಮಕ ಸಂಘರ್ಷಗಳನ್ನು ಮತ್ತು ಗತಕಾಲದ ನೆನಪುಗಳ ತೀವ್ರತೆಯನ್ನು ಗೋಡೆಗಳೆಂಬ ರೂಪಕದ ಮೂಲಕ ಚಿತ್ರಿಸುತ್ತದೆ. ನಗರದ ನಿರ್ಲಿಪ್ತತೆ ಮತ್ತು ಹಳ್ಳಿಯ ಆತ್ಮೀಯತೆಯ ನಡುವಿನ ವ್ಯತ್ಯಾಸವನ್ನು ಕವಿ ಮನಮುಟ್ಟುವಂತೆ ವಿವರಿಸಿದ್ದಾರೆ. 2. ಹೊಕ್ಕಳಿಲ್ಲದ ಹುಡುಗಿ. ಮರುಸೃಷ್ಟಿಸಿದ ಸಾರಾಂಶ. ಕವಯಿತ್ರಿ ತನ್ನ ಹೊಕ್ಕಳನ್ನು ತನ್ನ ಅಸ್ತಿತ್ವದ ಗುರುತಾಗಿ ಮತ್ತು ತಾಯಿಯ ಪ್ರೀತಿಯ ಸಂಕೇತವಾಗಿ ಪರಿಗಣಿಸುತ್ತಾಳೆ. ತಾನು ದೇವತೆಯಲ್ಲ ಅಥವಾ ಕೊಂಡುಕೊಳ್ಳಲ್ಪಟ್ಟವಳಲ್ಲ ಎಂಬುದಕ್ಕೆ ತನ್ನ ಹೊಕ್ಕಳೇ ಸಾಕ್ಷಿ. ಈ ಹೊಕ್ಕಳು ತಾಯಿಯಿಂದ ಬಂದ ಬಳುವಳಿ, ಅದು ಪುಣ್ಯದ ತೊಟ್ಟಿಲು ಮತ್ತು ಪಾಪದ ಸಮಾಧಿಯಿದ್ದಂತೆ, ಜೀವನ ಮತ್ತು ಮರಣದ ಸಂಕೇತ. ಹಿಂದೆ ಸೂಲಗಿತ್ತಿಯರು ಹೊಕ್ಕಳಬಳ್ಳಿಯನ್ನು ಕತ್ತರಿಸಿ, ದಾರ ಕಟ್ಟಿ, ಅರಿಶಿಣ ಹಚ್ಚುವ ಪದ್ಧತಿಯನ್ನು ಕವಿ ನೆನಪಿಸಿಕೊಳ್ಳುತ್ತಾಳೆ. ಆ ಕಾಲದ ಸೂಲಗಿತ್ತಿಯರು ಈಗ ಕಾಣಸಿಗುತ್ತಿಲ್ಲ ಎಂಬ ವಿಷಾದವಿದೆ. ಕವಯಿತ್ರಿ ತನ್ನ ತಾಯಿಗೆ ಹೊಕ್ಕಳಿಲ್ಲದಿದ್ದರೂ ತನಗೆ ಮಾತ್ರ ಹೊಕ್ಕಳನ್ನು ಬಿಟ್ಟುಹೋಗಿದ್ದಾಳೆ ಎಂದು ಹೇಳುವ ಮೂಲಕ ಕವನಕ್ಕೆ ಒಂದು ಅಚ್ಚರಿಯ ತಿರುವನ್ನು ನೀಡುತ್ತಾಳೆ. ಒಟ್ಟಾರೆಯಾಗಿ, ಕವಿತೆಯು ಹೊಕ್ಕಳನ್ನು ಕೇವಲ ಜೈವಿಕ ಗುರುತಲ್ಲದೆ, ತಾಯಿಯ ಪ್ರೀತಿ, ಬಾಂಧವ್ಯ ಮತ್ತು ಜೀವನದ ನಿರಂತರತೆಯ ಸಂಕೇತವಾಗಿ ಚಿತ್ರಿಸುತ್ತದೆ. ಮರುಸೃಷ್ಟಿಸಿದ 10 ಅಂಕದ ಪ್ರಶ್ನೋತ್ತರ. ಪ್ರ 1. ಹೊಕ್ಕಳಿಲ್ಲದ ಹುಡುಗಿ ಕವಿತೆಯಲ್ಲಿ ಹೊಕ್ಕಳು ಕೇವಲ ಒಂದು ಜೈವಿಕ ಗುರುತಾಗಿದೆಯೇ ಅಥವಾ ಅದರಾಚೆಗಿನ ಆಳವಾದ ಅರ್ಥವನ್ನು ಹೊಂದಿದೆಯೇ? ಕವಿತೆಯ ಸಾಲುಗಳು ಮತ್ತು ನೀವು ಓದಿದ ವಿಮರ್ಶೆಯ ಆಧಾರದ ಮೇಲೆ ವಿಶ್ಲೇಷಿಸಿ. ಉತ್ತರ: ಆರಿಫ್ ರಾಜ ಅವರ ಹೊಕ್ಕಳಿಲ್ಲದ ಹುಡುಗಿ ಕವಿತೆಯಲ್ಲಿ ಹೊಕ್ಕಳು ಕೇವಲ ಒಂದು ಜೈವಿಕ ಗುರುತಾಗಿ ಉಳಿಯದೆ, ತಾಯಿಯ ಪ್ರೀತಿ, ಬಾಂಧವ್ಯ, ಜೀವನದ ನಿರಂತರತೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಆಳವಾದ ಅರ್ಥಗಳನ್ನು ಹೊಂದಿದೆ. ಕವಯಿತ್ರಿ ಹೊಕ್ಕಳನ್ನು ತನ್ನ ಅಸ್ತಿತ್ವದ ಮೂಲ ಮತ್ತು ತಾಯಿಯೊಂದಿಗಿನ ಅವಿನಾಭಾವ ಸಂಬಂಧದ ಸಂಕೇತವಾಗಿ ಚಿತ್ರಿಸುತ್ತಾಳೆ. ಕವಿತೆಯ ಮೊದಲ ಸಾಲುಗಳಲ್ಲೇ ನಾನು ದೇವತೆಯಲ್ಲ, ಕಾಳಸಂತೆಯಲ್ಲಿ ಕಾಸು ಕೊಟ್ಟು ಕೊಂಡುಕೊಂಡವಳಲ್ಲ ಎಂದು ಹೇಳುವ ಕವಯಿತ್ರಿ, ತನ್ನ ಹೊಕ್ಕಳಿನ ಅಸ್ತಿತ್ವವನ್ನು ತನ್ನ ಮರ್ತ್ಯತೆ ಮತ್ತು ತಾಯಿಯಿಂದ ಪಡೆದ ಜನ್ಮದ ಗುರುತಾಗಿ ಸ್ಥಾಪಿಸುತ್ತಾಳೆ. ನಮ್ಮವ್ವ ನನಗೆ ಕೊಟ್ಟ ಬಳುವಳಿ ಎಂಬ ಸಾಲು ಹೊಕ್ಕಳನ್ನು ಕೇವಲ ದೈಹಿಕ ಭಾಗವಾಗಿ ನೋಡದೆ, ತಾಯಿಯ ಪ್ರೀತಿಯಿಂದ ಸಿಕ್ಕ ಅಮೂಲ್ಯವಾದ ಕಾಣಿಕೆಯಾಗಿ ಪರಿಗಣಿಸುತ್ತದೆ.
ಮುಂದಿನ ಸಾಲುಗಳಲ್ಲಿ ಊರಿಂದ ಊರಿಗೆ ನಾನು ಹೊತ್ತು ತಿರುಗುವ ಪುಣ್ಯದ ತೊಟ್ಟಿಲೂ ಇದೆ, ಪಾಪದ ಸಮಾಧಿಯೂ ಅದೇ ಎಂಬ ರೂಪಕವು ಹೊಕ್ಕಳಿನ ಮಹತ್ವವನ್ನು ಜೀವನ ಮತ್ತು ಮರಣಗಳ ಚಕ್ರದೊಂದಿಗೆ ಸಂಪರ್ಕಿಸುತ್ತದೆ. ಇದು ಕೇವಲ ಗರ್ಭದಲ್ಲಿನ ಸಂಪರ್ಕದ ಕೊಂಡಿಯಲ್ಲ, ಬದಲಾಗಿ ಜೀವನದುದ್ದಕ್ಕೂ ನೆನಪುಗಳು ಮತ್ತು ಭಾವನೆಗಳನ್ನು ಹೊತ್ತೊಯ್ಯುವ ಒಂದು ರೀತಿಯ ಆಧ್ಯಾತ್ಮಿಕ ಕೇಂದ್ರದಂತಿದೆ. ಪುಣ್ಯದ ತೊಟ್ಟಿಲು ಎಂಬುದು ಜೀವನದ ಆರಂಭವನ್ನು ಸೂಚಿಸಿದರೆ, ಪಾಪದ ಸಮಾಧಿ ಎಂಬುದು ಜೀವನದ ಅಂತಿಮ ಹಂತವನ್ನು ಅಥವಾ ಕಷ್ಟಗಳನ್ನು ಸೂಚಿಸುತ್ತದೆ. ಕವಯಿತ್ರಿ ಹಳೆಯ ಕಾಲದ ಸೂಲಗಿತ್ತಿಯರ ಕುಡುಗೋಲು ಮತ್ತು ನಾಭಿಯನ್ನು ಕತ್ತರಿಸುವ ಪದ್ಧತಿಯನ್ನು ನೆನಪಿಸಿಕೊಳ್ಳುವುದು ಒಂದು ರೀತಿಯ ನಾಸ್ಟಾಲ್ಜಿಯವನ್ನು ಉಂಟುಮಾಡುತ್ತದೆ. ಹೊಕ್ಕಳ ಕತ್ತರಿಸಿ ಬಿಳಿ ದಾರ ಕಟ್ಟಿ ಅರಿಶಿಣ ಹಚ್ಚುತ್ತಿದ್ದ ಸೂಲಗಿತ್ತಿ ಎಲ್ಲಿ ಹೋದ್ಲು ಎಂಬ ಪ್ರಶ್ನೆಯು ಸಂಪ್ರದಾಯಗಳು ಮತ್ತು ಮೌಲ್ಯಗಳು ಕಣ್ಮರೆಯಾಗುತ್ತಿರುವ ಬಗ್ಗೆ ಕವಿಯ ಕಳವಳವನ್ನು ವ್ಯಕ್ತಪಡಿಸುತ್ತದೆ. ಕವನದ ಕೊನೆಯ ಸಾಲು, ನಮ್ಮವ್ವ ಹೊಕ್ಕಳಿಲ್ಲದ ಹುಡುಗಿ ನನಗೆ ಮಾತ್ರ ಹೊಕ್ಕಳು ಬಿಟ್ಟು ಹೋದಳು, ಓದುಗರಿಗೆ ಅಚ್ಚರಿ ಮತ್ತು ಕುತೂಹಲವನ್ನು ಮೂಡಿಸುತ್ತದೆ. ತಾಯಿಗೆ ಹೊಕ್ಕಳಿಲ್ಲದಿರುವುದು ಒಂದು ಅಸಾಮಾನ್ಯ ಸಂಗತಿಯಾದರೂ, ಮಗಳಿಗೆ ಹೊಕ್ಕಳು ದೊರೆತಿರುವುದು ಒಂದು ವಿಶೇಷ ಅರ್ಥವನ್ನು ನೀಡುತ್ತದೆ. ಬಹುಶಃ ಇದು ಕೇವಲ ಭೌತಿಕ ಹೊಕ್ಕಳನ್ನು ಮಾತ್ರವಲ್ಲದೆ, ತಾಯಿಯ ಸಾಂಸ್ಕೃತಿಕ ಅಥವಾ ಕೌಟುಂಬಿಕ ಪರಂಪರೆಯನ್ನು ಸೂಚಿಸುತ್ತದೆ. ತಾಯಿ ತನಗೆ ನೀಡಲಾಗದಿದ್ದರೂ, ಆ ಪರಂಪರೆಯನ್ನು ಮಗಳಿಗೆ ಬಿಟ್ಟು ಹೋಗಿದ್ದಾಳೆ ಎಂಬ ಭಾವನೆಯನ್ನು ಇದು ನೀಡುತ್ತದೆ. ಒಟ್ಟಾರೆಯಾಗಿ, ಹೊಕ್ಕಳಿಲ್ಲದ ಹುಡುಗಿ ಕವಿತೆಯು ಹೊಕ್ಕಳನ್ನು ಕೇವಲ ಒಂದು ಜೈವಿಕ ಗುರುತಾಗಿ ನೋಡದೆ, ತಾಯಿಯ ಪ್ರೀತಿ, ಜೀವನದ ನಿರಂತರತೆ ಮತ್ತು ಪೀಳಿಗೆಯಿಂದ ಪೀಳಿಗೆಗೆ ಹಸ್ತಾಂತರವಾಗುವ ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿ ಪರಿಗಣಿಸುತ್ತದೆ. ಕವಿಯ ಸರಳ ಭಾಷೆ ಮತ್ತು ಆಳವಾದ ಚಿಂತನೆಗಳು ಈ ಕವಿತೆಯನ್ನು ಹೆಚ್ಚು ಅರ್ಥಪೂರ್ಣವಾಗಿಸುತ್ತವೆ. ಮರುಸೃಷ್ಟಿಸಿದ ಟಿಪ್ಪಣಿಗಳು. ನಕ್ಷತ್ರ ಚಿಹ್ನೆ ಹೊಕ್ಕಳಿಲ್ಲದ ಹುಡುಗಿ. ಈ ಕವನವು ಹೊಕ್ಕಳನ್ನು ತಾಯಿಯ ಪ್ರೀತಿ ಮತ್ತು ರಕ್ತ ಸಂಬಂಧದ ಸಂಕೇತವಾಗಿ ಬಳಸುತ್ತದೆ. ಕವಯಿತ್ರಿ ತನ್ನ ಅಸ್ತಿತ್ವವನ್ನು ಪ್ರಶ್ನಿಸಿಕೊಳ್ಳುತ್ತಾ, ಹೊಕ್ಕಳನ್ನು ಜೀವನದ ಆರಂಭ ಮತ್ತು ಅಂತ್ಯದ ಸಂಕೇತವಾಗಿ ನೋಡುತ್ತಾಳೆ. ತಾಯಿಗೆ ಹೊಕ್ಕಳಿಲ್ಲದಿದ್ದರೂ ಮಗಳಿಗೆ ಇರುವುದು ಪೀಳಿಗೆಯ ಮುಂದುವರಿಕೆಯನ್ನು ಸೂಚಿಸುತ್ತದೆ. 3. ನಾನೊಂದು ಸಾರ್ವಜನಿಕ ಶೌಚಾಲಯ. ಮರುಸೃಷ್ಟಿಸಿದ ಸಾರಾಂಶ. ಈ ಕವನವು ಸಾರ್ವಜನಿಕ ಶೌಚಾಲಯದ ಆತ್ಮಕಥನದ ರೂಪದಲ್ಲಿ ಸಮಾಜದ ಕಂದಾಚಾರಗಳು ಮತ್ತು ವಾಸ್ತವಗಳನ್ನು ವಿಡಂಬನಾತ್ಮಕವಾಗಿ ವಿಶ್ಲೇಷಿಸುತ್ತದೆ. ಶೌಚಾಲಯದ ಗೋಡೆಗಳ ಮೇಲಿನ ಅಶ್ಲೀಲ ಬರಹಗಳು, ದುರ್ವಾಸನೆ ಮತ್ತು ಜನರ ಬೇಜವಾಬ್ದಾರಿತನವನ್ನು ಕವಿ ವಿವರಿಸುತ್ತಾರೆ. ಸಾರ್ವಜನಿಕ ಸ್ಥಳವಾದ್ದರಿಂದ ಅದು ಅನೇಕ ರೀತಿಯ ದುರ್ಬಳಕೆ ಮತ್ತು ದಾಳಿಗಳಿಗೆ ಒಳಗಾಗುತ್ತದೆ. ಆದರೆ, ಕೆಲವೊಮ್ಮೆ ಅದು ಆಟದ ಮೈದಾನದಂತೆ ಸಂಭ್ರಮಿಸುತ್ತದೆ. ಕವಿ ಶೌಚಾಲಯವನ್ನು ಸಂಸತ್ತು, ನ್ಯಾಯಾಲಯ, ಧರ್ಮ, ದೇವಾಲಯ ಮತ್ತು ದೇಶಕ್ಕೆ ಹೋಲಿಸಿ ಸಮಾಜದ ವಿವಿಧ ಸ್ತರಗಳನ್ನು ಪ್ರತಿನಿಧಿಸುತ್ತದೆ ಎಂದು ಸೂಚಿಸುತ್ತಾರೆ. ಅದು ಭಾಷೆ, ಹೆಣ್ಣು ಮತ್ತು ವೇಶ್ಯೆಯ ಮನೆಯಂತೆಯೂ ಕಾಣುತ್ತದೆ, ಹೀಗೆ ಸಮಾಜದ ಸಂಕೀರ್ಣತೆಯನ್ನು ಬಿಂಬಿಸುತ್ತದೆ. ಕೊನೆಯಲ್ಲಿ, ಶೌಚಾಲಯವು 1 ರೂಪಾಯಿಗೆ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತು ಆನಂದವನ್ನು ನೀಡುವ ಸ್ಥಳವೆಂದು ಹೇಳಿಕೊಳ್ಳುತ್ತದೆ, ಅಲ್ಲಿ ಜನರು ತಮ್ಮ ನಿಜ ಸ್ವರೂಪದಲ್ಲಿರಲು ಸಾಧ್ಯ.
ಈ ಕವನವು ಸಾರ್ವಜನಿಕ ಶೌಚಾಲಯದ ಮೂಲಕ ಸಮಾಜದ ಒಳಿತು ಕೆಡುಕುಗಳನ್ನು ವಿಡಂಬನಾತ್ಮಕವಾಗಿ ತೆರೆದಿಡುತ್ತದೆ. ಮರುಸೃಷ್ಟಿಸಿದ 10 ಅಂಕದ ಪ್ರಶ್ನೋತ್ತರ. ಪ್ರ 1. ನಾನೊಂದು ಸಾರ್ವಜನಿಕ ಶೌಚಾಲಯ ಕವನವು ಸಾರ್ವಜನಿಕ ಶೌಚಾಲಯವನ್ನು ಕೇವಲ ಒಂದು ಸ್ಥಳವಾಗಿ ನೋಡದೆ, ಸಮಾಜದ ವಿವಿಧ ಮುಖಗಳನ್ನು ಅನಾವರಣಗೊಳಿಸುವ ಒಂದು ಕನ್ನಡಿಯಂತೆ ಹೇಗೆ ಕಾರ್ಯನಿರ್ವಹಿಸುತ್ತದೆ? ವಿಶ್ಲೇಷಿಸಿ. ಉತ್ತರ: ಆರಿಫ್ ರಾಜ ಅವರ ನಾನೊಂದು ಸಾರ್ವಜನಿಕ ಶೌಚಾಲಯ ಕವನವು ಒಂದು ಸಾರ್ವಜನಿಕ ಶೌಚಾಲಯದ ಆತ್ಮಕಥನ ಶೈಲಿಯಲ್ಲಿ ರಚಿತವಾಗಿದ್ದು, ಇದು ಕೇವಲ ಒಂದು ಸ್ಥಳವಾಗಿರದೆ ಸಮಾಜದ ವಿವಿಧ ಮುಖಗಳನ್ನು ಅನಾವರಣಗೊಳಿಸುವ ಪ್ರಬಲವಾದ ಕನ್ನಡಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಕವಿ ಶೌಚಾಲಯವನ್ನು ಒಂದು ಪಾತ್ರವಾಗಿ ಬಳಸಿ ಸಮಾಜದ ಕಂದಾಚಾರಗಳು, ಬೇಜವಾಬ್ದಾರಿತನ, ಲೈಂಗಿಕ ದೌರ್ಜನ್ಯ, ವೈವಿಧ್ಯತೆ ಮತ್ತು ಅಲ್ಪಸ್ವಲ್ಪದರೂ ಸಿಗುವ ವೈಯಕ್ತಿಕ ಸ್ವಾತಂತ್ರ್ಯದ ಬಗ್ಗೆ ಆಳವಾದ ಚಿಂತನೆಗಳನ್ನು ನೀಡಿದ್ದಾರೆ. ಕವನದ ಆರಂಭದಲ್ಲೇ ಶೌಚಾಲಯವು ತನ್ನ ಗೋಡೆಗಳ ಮೇಲಿನ ಅಶ್ಲೀಲ ಚಿತ್ರಗಳು ಮತ್ತು ಬರಹಗಳು, ಮೂತ್ರ ಹಾಗೂ ವೀರ್ಯದ ದುರ್ವಾಸನೆ, ಸಿಗರೇಟು ತುಂಡುಗಳು ಮತ್ತು ಗುಟ್ಕಾ ಕಲೆಗಳ ಬಗ್ಗೆ ಹೇಳಿಕೊಳ್ಳುತ್ತದೆ. ಮರ್ಯಾದಸ್ಥರೆಲ್ಲ ಮುಖ ಮುಚ್ಚಿಕೊಳ್ಳುವ ಹೇಸಿಗೆ ಹುಟ್ಟಿಸುವ ವಾಸನೆ ಮತ್ತು ಬರಿಕಣ್ಣುಗಳಿಂದಲೇ ಬೆತ್ತಲಾಗಿ, ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿ ಅರ್ಧ ಹರಿದು ಜೋತಾಡುವ ನೀಲಿ ಸಿನಿಮಾ ಒಂದರ ಪೋಸ್ಟರಿನಂತೆ ಎಂಬಂತಹ ಸಾಲುಗಳು ಸಾರ್ವಜನಿಕ ಸ್ಥಳಗಳಲ್ಲಿನ ಅಸಹ್ಯಕರ ಪರಿಸ್ಥಿತಿ ಮತ್ತು ಜನರ ಬೇಜವಾಬ್ದಾರಿತನವನ್ನು ಎತ್ತಿ ತೋರಿಸುತ್ತವೆ. ಗಜ್ಜೆದಾಳಿ ಎಂಬ ಪದದ ಬಳಕೆ ಸಾರ್ವಜನಿಕ ಸ್ಥಳಗಳಲ್ಲಿ ಮಹಿಳೆಯರು ಮತ್ತು ದುರ್ಬಲರು ಅನುಭವಿಸುವ ಲೈಂಗಿಕ ಕಿರುಕುಳವನ್ನು ನೇರವಾಗಿ ಸೂಚಿಸುತ್ತದೆ. ಶೌಚಾಲಯವು ಕೇವಲ ಕೊಳಕು ಸ್ಥಳವಾಗಿರದೆ, ಅದು ಸಮಾಜದ ವಿವಿಧ ಸ್ತರಗಳನ್ನು ಪ್ರತಿನಿಧಿಸುತ್ತದೆ ಎಂದು ಕವಿ ಪ್ರತಿಪಾದಿಸುತ್ತಾರೆ. ನಾನೊಮ್ಮೆ ಪಾರ್ಲಿಮೆಂಟು ಇನ್ನೊಮ್ಮೆ ನ್ಯಾಯಾಲಯ, ನಾನು ಧರ್ಮ ಮಗದೊಮ್ಮೆ ದೇವಾಲಯ ನಾನು ದೇಶ ಎಂಬ ಸಾಲು ಸಾರ್ವಜನಿಕ ಸ್ಥಳವು ರಾಜಕೀಯ ಚರ್ಚೆಗಳು, ನ್ಯಾಯದ ನಿಲುವುಗಳು, ಧಾರ್ಮಿಕ ನಂಬಿಕೆಗಳು ಮತ್ತು ರಾಷ್ಟ್ರೀಯತೆಯ ಭಾವನೆಗಳು ವ್ಯಕ್ತವಾಗುವ ತಾಣವಾಗಿದೆ ಎಂದು ಸೂಚಿಸುತ್ತದೆ. ಇದು ಸಮಾಜದ ಪ್ರಮುಖ ಸಂಸ್ಥೆಗಳು ಮತ್ತು ಪರಿಕಲ್ಪನೆಗಳನ್ನು ವಿಡಂಬನಾತ್ಮಕವಾಗಿ ಪ್ರತಿನಿಧಿಸುತ್ತದೆ. ನಾನು ಭಾಷೆ, ನಾನು ಹೆಣ್ಣು, ನಾನು ವೇಶ್ಯ, ಮನೆಯೊಳಗಿನ ಮನೆ, ನಾನು ಹಲವು ಸಲ ಶೌಚಾಲಯ ಎಂಬ ಹೇಳಿಕೆಯು ಸಮಾಜದ ಸಂಕೀರ್ಣತೆ ಮತ್ತು ವೈವಿಧ್ಯತೆಯನ್ನು ಬಿಂಬಿಸುತ್ತದೆ. ಭಾಷೆಯು ಸಂವಹನ ಮತ್ತು ಸಂಘರ್ಷಗಳಿಗೆ ವೇದಿಕೆಯಾಗಬಹುದು. ಹೆಣ್ಣು ಮತ್ತು ವೇಶ್ಯೆ ಎಂಬ ಹೋಲಿಕೆಗಳು ಸಮಾಜದಲ್ಲಿ ಮಹಿಳೆಯರ ಸ್ಥಾನ ಮತ್ತು ಲೈಂಗಿಕತೆಯ ಬಗ್ಗೆ ಇರುವ ಕಟು ವಾಸ್ತವಗಳನ್ನು ಸೂಚಿಸುತ್ತವೆ. ಮನೆಯೊಳಗಿನ ಮನೆ ಎಂಬ ಪದವು ಶೌಚಾಲಯವು ಸಾರ್ವಜನಿಕವಾಗಿದ್ದರೂ ಒಂದು ಖಾಸಗಿ ಸ್ಥಳದ ಅನುಭವವನ್ನು ನೀಡುತ್ತದೆ. ಇದು ವ್ಯಕ್ತಿಗಳ ಖಾಸಗಿತನ ಮತ್ತು ಸಾರ್ವಜನಿಕ ಜೀವನದ ನಡುವಿನ ಸಂಕೀರ್ಣ ಸಂಬಂಧವನ್ನು ಎತ್ತಿ ತೋರಿಸುತ್ತದೆ. ಕವನದ ಕೊನೆಯಲ್ಲಿ ಶೌಚಾಲಯವು ಕೇವಲ ಒಂದು ರೂಪಾಯಿಗೆ 01ರ ಅಪರಿಮಿತ ಆನಂದ ಮತ್ತು ನೀವು ನೀವೇ ಆಗುವ ಸಂಪೂರ್ಣ ಸ್ವತಂತ್ರ ಅವಕಾಶ ವನ್ನು ನೀಡುವ ಸ್ಥಳವೆಂದು ಹೇಳಿಕೊಳ್ಳುತ್ತದೆ. ಇದು ವಿಡಂಬನಾತ್ಮಕ ಹೇಳಿಕೆಯಾಗಿದ್ದರೂ, ಸಾರ್ವಜನಿಕ ಶೌಚಾಲಯದಂತಹ ಅತ್ಯಂತ ಮೂಲಭೂತ ಸ್ಥಳದಲ್ಲೂ ವ್ಯಕ್ತಿಗೆ ಸಿಗುವ ಅಲ್ಪಸ್ವಲ್ಪ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಒತ್ತಿ ಹೇಳುತ್ತದೆ. ಹೀಗೆ, ನಾನೊಂದು ಸಾರ್ವಜನಿಕ ಶೌಚಾಲಯ ಕವನವು ಸಾರ್ವಜನಿಕ ಶೌಚಾಲಯವನ್ನು ಒಂದು ರೂಪಕವಾಗಿ ಬಳಸಿ ಸಮಾಜದ ನೈಜ ಮುಖವನ್ನು ತೆರೆದಿಡುತ್ತದೆ.
ಕವಿ ಸರಳ ಪದಗಳನ್ನು ಬಳಸಿಕೊಂಡು ತೀವ್ರವಾದ ಸಾಮಾಜಿಕ ವಿಮರ್ಶೆಯನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕವನವು ಓದುಗರನ್ನು ಸಮಾಜದ ಬಗ್ಗೆ ಮರುಚಿಂತನೆ ಮಾಡುವಂತೆ ಪ್ರೇರೇಪಿಸುತ್ತದೆ. ಮರುಸೃಷ್ಟಿಸಿದ ಟಿಪ್ಪಣಿಗಳು. ನಕ್ಷತ್ರ ಚಿಹ್ನೆ ನಾನೊಂದು ಸಾರ್ವಜನಿಕ ಶೌಚಾಲಯ. ಈ ಕವನವು ಸಾರ್ವಜನಿಕ ಶೌಚಾಲಯದ ದೃಷ್ಟಿಕೋನದಿಂದ ಸಮಾಜದ ಕೊಳಕು ಮತ್ತು ಒಳ್ಳೆಯ ಅಂಶಗಳನ್ನು ವಿಡಂಬನಾತ್ಮಕವಾಗಿ ಚಿತ್ರಿಸುತ್ತದೆ. ಇಲ್ಲಿ ಶೌಚಾಲಯವು ಕೇವಲ ಒಂದು ಸ್ಥಳವಲ್ಲ, ಬದಲಾಗಿ ಸಮಾಜದ ಕನ್ನಡಿಯಾಗಿ ಕಾರ್ಯನಿರ್ವಹಿಸುತ್ತದೆ, ಅಲ್ಲಿ ಜನರ ನಿಜವಾದ ನಡವಳಿಕೆಗಳು ಅನಾವರಣಗೊಳ್ಳುತ್ತವೆ.